ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ.
ಇದೊಂದು TATA Ace Mega ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ ರೀ.
ಎಷ್ಟು ಮಾಡಲು?
ಎರಡು ಸಾವಿರ ಹದಿನೇಳು ರೀ ಮೇಡಮ್ ಅವ್ರು.
ಓನರು?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ಎಂಬತ್ತು ಹೊಡೋದು.
ಒಂದು ಎಂಬತ್ತು ಇದೆಯಾ?
ಹಾಂ.
ಟೈರ್ಗಳನ್ನು?
ಟಯರ ಎಪ್ಪತ್ತು ಪರ್ಸೆಂಟ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಯಾವ್ದು, ಮೆಗಾನ ಮೆಗಾ ಎಕ್ಸೆಲ್ ಇದು?
ಮೆಗಾ.
ಮೆಗಾ.
ಹಾಂ.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಹದಿನೆಂಟು ಕೊಡ್ತಾವ.
ಹದಿನೆಂಟು.
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚಲೋ.
ಏನು ಪ್ರಾಬ್ಲಮ್ ಏನಿಲ್ವಾ?
ಏನಿಲ್ಲ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಆದ ಒಳಗೆ ಎಷ್ಟು?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಹಾಂ.
ಏನೇನು ಹಾಕ್ಸಿದ್ರ ಮ್ಯೂಸಿಕ್ ಪ್ಲೇಯರು ಮತ್ತೆ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ, ಲೈಫ್ ಸಿಸ್ಟಮ್, ಮ್ಯೂಸಿಕ್ ಪ್ಲೇಯರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬಿಜಾಪುರ.
ಬಿಜಾಪುರ?
ಹಾಂ.
ಅಲ್ಲೇ ಲೋಕಲಾ?
ಲೋಕಲ್, ಬಿಜಾಪುರ ಹತ್ರ ಹೋಗ್ತೀನಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅದಕ್ಕೆ ಮೂರುವರೆ ಹೇಳ್ತೀವಿ.
ಮೂರುವರೆ?
ಹಾಂ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರ ಹದಿನೇಳು.
ಎರಡು ಸಾವಿರದ ಹದಿನೇಳ?
ಹಾಂ.
ಸೊ ಹದಿನೇಳು, owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ.
ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನೇ ಇಲ್ಲ ಇಲ್ಲ.
ಲೊಕೇಶನ್ ಇಲ್ಲ ಅಂದ್ರೆ?
ಬಿಜಾಪುರ ಹತ್ರ ಹೋರ್ತೀವಿ.
ಬಿಜಾಪುರ ಹತ್ರ?
ಹೊರ್ತಿ.
ಉರ್ತಿ ಅಂತನಾ?
ಇಂಡಿ ತಾಲೂಕು.
ಇಂಡಿ ತಾಲೂಕಾ?
ಹಾಂ.
ಹ್ಮ್ ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಮೂರುವರೆ ಲಕ್ಷ.
ಮೂರುವರೆ ಲಕ್ಷ?
ಹಾಂ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಫೈನಲ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.